ಮಕ್ಕಳು ಶಾಲೆಯಲ್ಲಿ ಮಾಡಿದ ಪಾಠವನ್ನು ಮನೆಯಲ್ಲಿ ಬಂದು ಓದಬೇಕಾದ್ರೆ ಯಾವಾಗಲೂ ಮಂಚದ ಮೇಲೆ ಕೂತ್ಕೊಂಡು ಓದಬಾರ್ದು. ಮಕ್ಕಳು ಸಣ್ಣವರಿದ್ರೆ ಅದು ತಂದೆ ತಾಯಂದಿರ ಕರ್ತವ್ಯ, ನಿಮ್ಮ ಮಕ್ಕಳನ್ನು ಮಂಚದ ಮೇಲೆ ಕೂತ್ಕೊಂಡು ಓದೋದಕ್ಕೆ ಬಿಡಬೇಡಿ. ಯಾಕೆ ಅಂದರೆ ಕಾರಣ ಒಂದು, the mental association ಅಥವಾ ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತೀವಿ. ಅದು ಏನು ಅಂತ ಹೇಳಿದ್ರೆ, ನಮಗೆ ಸಣ್ಣದ್ರಿಂದನೂ ನಮ್ಮ ಅಂದರೆ ಒಂದು ಮೈಂಡ್ ಅದು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಬೆಡ್ರೂಮು ಬೆಡ್ ಇರೋದು ಬೆಡ್ರೂಮ್ನಲ್ಲಿ. ಸೊ ಬೆಡ್ರೂಮು ಬೆಡ್ ಅಂದರೆ ಅದು ಒಂದು ರಿಲ್ಯಾಕ್ಸಿಂಗ್ ಜಾಗ, ಒಂದು ಮಲಗುವಂಥ ಜಾಗ ಅಂತೇಳಿ. ಸೊ ಆ ಮಲಗುವ ಜಾಗದಲ್ಲಿ ಹೋಗಿ ಬೆಡ್ ಮೇಲೆ ಕೂತ್ಕೊಂಡು ನಾವು ಓದಬೇಕಾದ್ರೆ ಆ ಒಂದು ನಮ್ಮ ಮೆದುಳಿನಲ್ಲಿ ಅದು ಡೀಪಾಗಿ ಕೂತಿರುತ್ತೆ, ಓ ಇದು ಮಲಗುವ ಸ್ಥಳ ಅಂತೇಳಿ. ಏನಾಗುತ್ತೆ, ಮಕ್ಕಳು ಸ್ಟಾರ್ಟಿಂಗಿಗೆ ಕೂತ್ಕೊಂಡು ಓದ್ತಾ ಇರ್ತಾರೆ, ನಿಧಾನವಾಗಿ ಓದಾ ಹೋಗ್ತಾ ಇದ್ದಂಗೆ ಅವರ ಪೊಸಿಷನ್ಸ್ಗಳು ಚೇಂಜ್ ಆಗುತ್ತೆ. ಆಫ್ ಮಲ್ಕೊಂಡಿರ್ತಾರೆ, ಇನ್ನು ಸ್ವಲ್ಪ ಹೊತ್ತಾಗಿ ಒಂದು ಅರ್ಧ ಒಂದು ಗಂಟೆ ಅಂದಾಗ ಕಂಪ್ಲೀಟಾಗಿ ಡೀಪ್ ಸ್ಲೀಪಿಗೆ ಹೋಗ್ತಾರೆ. ಸೊ ಇದು ಒಂದು ಕಾರಣ. ಎರಡನೇ ಕಾರಣ ಏನು ಅಂದರೆ, ಈ ಬೆಡ್ ಮೇಲೆ ಕೂತ್ಕೊಂಡು ಓದಬೇಕಾದ್ರೆ ಮಕ್ಕಳಿಗೆ ಒಂದು ಈ ಬ್ಯಾಕಿಗೆ ಸರಿಯಾಗಿ ಸಪೋರ್ಟ್ ಸಿಗೋದಿಲ್ಲ. ಸೊ ಹಾಗಾಗಿ ಅವರು ಬೇರೆ ಬೇರೆ ಪೊಸಿಷನ್ನ ಚೇಂಜ್ ಮಾಡಿಕೊಂಡು ಓದಬೇಕಾಗುತ್ತೆ. ಸೊ ಈ ಒಂದು ಕಾರಣಗಳಿಂದ ಮಕ್ಕಳಿಗೆ ಕುತ್ತಿಗೆ ನೋವು ಹಾಗೂ ಬೆನ್ನು ನೋವು ಬರುವಂತಹ ಚಾನ್ಸಸ್ ಇದೆ. ಸೊ ಅವರು ಬೇರೆ ಬೇರೆ ಪೊಸಿಷನ್ನ ಚೇಂಜ್ ಮಾಡಿಕೊಂಡು ಓದ್ತಾ ಇರೋದ್ರಿಂದ ಅವರಿಗೆ ಏಕಾಗ್ರತೆ ಇರೋದಿಲ್ಲ, ಅಲ್ಲಿ ಫೋಕಸ್ ಮಾಡೋದಕ್ಕೆ, ಅಟೆನ್ಷನ್ ಆಗಿರೋದಕ್ಕೆ, ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅವರು ಕಾನ್ಸಂಟ್ರೇಷನ್ ಮಾಡ್ದಲ್ಲೇ ಏ ಯಾವುದನ್ನು ಎರಡು ಗಂಟೆ ಮೂರು ಅಥವಾ ಜಾಸ್ತಿ ಓದಿದ್ರು ಯಾವುದು ಮೆಮೊರಿನಲ್ಲಿ ಉಳಿಯೋದಿಲ್ಲ. ಸೊ ಅವರು ವೇಸ್ಟ್ ಆಫ್ ಟೈಮ್ ಆಗೋಗುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಹಾಸಿಗೆ ಮೇಲೆ ಕೂತ್ಕೊಂಡು ಬೆಡ್ ಮೇಲೆ ಕೂತ್ಕೊಂಡು ಓದೋದಕ್ಕೆ ಬಿಡಬೇಡಿ. ಅದರ ಬದಲು ಒಂದು ನಿಶಬ್ದವಾಗಿರುವಂಥ ಒಂದು ಪ್ರತ್ಯೇಕವಾದ ಸ್ಥಳ, ಸೊ ಅದೇ ಸ್ಥಳದಲ್ಲಿ ಮಕ್ಕಳು ಪ್ರತಿ ಸಲ ಕೂತ್ಕೊಂಡು ಓದೋ ಥರ ಮಾಡಿ. ಇವತ್ತು ಒಂದು ಸ್ಥಳ, ನಾಳೆ ಒಂದು ಸ್ಥಳ ಬದಲಾಯಿಸ್ತಾ ಇದ್ರೆ ಏನಾಗುತ್ತೆ, ನಮ್ಮ ಬ್ರೈನ್ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಸಮಯ ತಗೊಳ್ಳುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಿಶಬ್ದವಾಗಿರುವ ಜಾಗ, ಅಲ್ಲಿ ಪ್ರಾಪರ್ ಗಾಳಿ ಹಾಗೂ ಬೆಳಕಿರಬೇಕು. ಹಾಗೂ ಮಕ್ಕಳು ಓದ್ತಾ ಇರಬೇಕಾದ್ರೆ ಅವರ ಗಮನವನ್ನು ಬೇರೆ ಕಡೆ ಸೆಳೆಯುವಂಥ ಯಾವುದೇ ಅಟ್ರ್ಯಾಕ್ಟ್ ಮಾಡುವಂಥ ಥಿಂಗ್ಸ್ಗಳು ಅಲ್ಲಿ ಜಾಸ್ತಿ ಇರಬಾರ್ದು. ಮಕ್ಕಳಿಗೆ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಎಷ್ಟು ಬೇಕು, ಪೆನ್ನು, ಪೆನ್ಸಿಲು, ಅವ್ರ ನೋಟ್ಸ್ ಬುಕ್ಕು, ಅವರ ಪುಸ್ತಕಗಳು ಹಾಗೂ ಒಂದು ಬಾಟಲ್ ಆಫ್ ವಾಟರ್, ಇಷ್ಟು ಮಕ್ಕಳ ಹತ್ರ ಇದ್ದರೆ ಸಾಕು. ಟೇಬಲ್ ಪ್ಲಸ್ ಚೇರ್ ಇದ್ದರೂ ಬೆಸ್ಟ್. ಅಕಸ್ಮಾತ್ ಮಕ್ಕಳು ನೆಲದ ಮೇಲೆ ಕೂತ್ಕೊಂಡು ಓದ್ತಾರೆ ಅಂದರೂ ಪರವಾಗಿಲ್ಲ, ಬಟ್ ಇರುವಂಥ ಜಾಗ ಬಹಳ ನಿಶಬ್ದವಾಗಿರಬೇಕು. ಪ್ಲಸ್ ತಂದೆ ತಾಯಂದಿರೇ ನಿಮ್ಮ ಮೊಬೈಲನ್ನು ಸೈಲೆಂಟಲ್ಲಿ ಇಡಿ, ಮಕ್ಕಳು ಓದೋ ಜಾಗದಲ್ಲಿ ಇಡಬೇಡಿ. ಪ್ಲಸ್ ಟಿ ವಿಯನ್ನು ಆಫ್ ಮಾಡಿ ಅಂತೆ, ಹಾಗೂ ಮಾತಾಡಬೇಕಾದೆಲ್ಲ ದೊಡ್ಡದಾಗಿ ಸೌಂಡ್ ಮಾಡಿ ಮಾತಾಡಬೇಡಿ. ಸೊ ಇದು ಮಕ್ಕಳಿಗೆ ಡಿಸ್ಟ್ರಾಕ್ಟ್ ಆಗುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ನಿಮ್ಮ ಮಕ್ಕಳಿಗೆ ಮಂಚದ ಮೇಲೆ ಕೂತ್ಕೊಂಡು ಓದ್ಲಿಕ್ಕೆ ಬಿಡಬೇಡಿ, ಒಂದು ಪ್ರತ್ಯೇಕವಾದ ಸ್ಥಳವನ್ನು ಅರೇಂಜ್ ಮಾಡಿ. All the best.